ಹಳೆ ಅಂಗಡಿ ಕೊಪ್ಪಳ ದಕ್ಕಲು ವೀರ ಕರೆಟ್ ವಿಕ್ರಮ ಕರೆಟೆ 80 ಬಡಗ ಬೆಟ್ಟು ದಕ್ಕಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ 80 ಬಡಗ ಬಿಟ್ಟು ಶ್ರೀಕಾ ಸಂದೀಪ್ ಶೆಟ್ಟರ್ನೇರ್ಲು 12-18 12-39. ಹಲೋ ನಾಯರದ ಮಲ್ಲ ವಿಭಾಗದ 31 ಜೊತೆ ಇರಲು ಹಿಂದೆ ಕೂಟು ಪಾಲು ಪಡೆದ ಎಡಮ ಜೊತೆ ಇರಲು ಕೂಟು ಊರಿದ ಬುಡ್ತೀರಿ. ಬೆಳ್ಳಿಪ್ಪಾಡಿ ಕೈಪ ಎ ವೀರ ಕರೆಟ್ ವಿಕ್ರಮ ಕರೆಟ್ ಬೋಳದ ಗುತ್ತು ಸಿ. ವೀರ ಕರಿತ ವೀರ ಕರಿತ ವೀರ ಕರಿತ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ತೆರಲು 11.99 12.47.
ಅಲಯಂಗಡಿ ಕೊಪ್ಪಳದಕ್ಲು ವೀರ ಕರೆಟ್ಲ 80 ಬಡಗು ಬಿಟ್ಟು ಕಲ್ಲಪಾಪು ತಕ್ಲು.
ಕೊಂಡಾಣ ನಮಗೆ ವಿಕ್ರಮ ಕರೆಟ್ ವೀರ ಕರೆಟ್ ಮಾಣಿ ಹರೀಶ್ ಶೆಟ್ಟರ್ ಎರಡನೇ ನಂಬರ್ ತೆರಲು. ವೀರ ಕರಿತ ವೀರ ಕರಿತ ವೀರ ಕರಿತ ಮಾಣಿ ಹರೀಶ್ ಶೆಟ್ಟರ್ ಎರಡನೇ ನಂಬರ್ ತೆರಲು 12.45 12.45 12.14 5.
ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿಕ್ ಕೃಷ್ಣ ಪೂಜಾರಿ ವೀರಕರೆಟ್ಲ 80 ಬಡಗಿ ಬಿಟ್ಟು ಕಲ್ಲಪ್ಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನಾಯರ್ಲು ವಿಕ್ರಮ ಕರೆಟ್ಲ ಅತ್ತ.
ಓ
ಆ ನಂಬರ್ 7 8 ತಿರ್ತು ಬಿತ್ತು ಬರುತ್ತೀರ ಅಂಡ ಕರೆಕ್ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಂಕು ಬಂಡೆಲ್ಲ ಒಂಜೇ ನಂಬರ್ ವೀರ ಕರೆಟ್ಲ.
ಅಲ್ಲಿಪಾದ ದೇವಸ್ಯ ಪಡೆಯವರು ವಿಜಯವಿ ಕೋಟ್ಯಾನ್ರ ಎರಡನೇ ನಂಬರ್ ತೆರಲು ವೀರ ಕರೆಟೆ ವಿಕ್ರಮ ಕರೆಟೆ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟರ್ ಎರಡನೇ ನಂಬರ್ ತೆರಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟರ್ ಎರಡನೇ ನಂಬರ್ ತೆರಲು 12.07 12.70.
ವಿಕ್ರಮ ಕರೆಕ್ಟ್ ಕೊಂಡಾನ ನಮ್ಮ ಜವಣಿರ್ಲ ವೀರ ಕರೆಕ್ಟ್ ಮಾಡಿ ಹರೀಶ್ ಶೆಟ್ಟರ್ನ ರಡ್ಡನ ಬರೆದಿರಲು.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ ಎರಡನೇ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್ ವೀರ ಕರೆಕ್ಟ್ ರಾಯಿ ನಮ್ಮ ಜವಣೇರ್ನೇರ್ಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ಎರಡನೇ ನಂಬರ್ದಲ್ಲೂ 12:03 12:36.
ಅಳ್ಳಿಪ್ಪಾದ ದೇವಸ್ಯ ಬಡವರು ವಿಜಯ ಕರೆಟ್ಲ ಬೋಳದ ಗೊತ್ತು ಸತೀಶ್ ಜಗದೀಶ್ ಶೆಟ್ಟರ್ನ ರಡ್ಡನ ಬರೆದಿರಲು.
ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲೆ ಅಂಡ್ರನೇರ್ಲು ವಿಕ್ರಮ ಕರೆಟ್ ವೀರ ಕರೆಟ್ ಬೆಳ್ಳಿಪಾಡಿ ಕಬ್ಬ ಕೇಶವ ಮಾಂಕು ಭಂಡಾರನ ಎರಡನೇ ನಂಬರ್ದೆರ್ಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲೆ ಅಂಡ್ರನೇರ್ಲು 12:33 12:40. ಲೊರೆಟ್ಟೋ ದಕ್ಕಲು ಅಣ್ಣ ಬೊಕ್ಕದಕ್ಕಲು ಪೂರ ಬತ್ತೇರು. ಲೊರೆಟ್ಟೋ ಮಹಾಲ್ ತೋಟದಕ್ಕಲು ಕರೆದೆಪ್ಪರೆ ಚೀಟಿದೆಪ್ಪರೆ ಹೊರ ಬರ್ಪರ ತೂ ಏ ಉನ್ನತ್ಲೇರ ಅವ್ನು ಕಾಡ್ತಾ. ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರ್ನೆಲ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆಲ್ಲು 12:14 1214.
ಅಣ್ಣ ಬೆಳ್ಳಿ ಮಾಡಿ ಕೈಪದಕ್ಲು ಬರ್ತಾರಾ ಬಲ್ಲೆ.
ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲಿಯನ್.
ಅಲ್ಲಿಪಾದ ದೇವಸ್ಯ ಪಡೆಯವರು ವಿಜಯವಿ ಕೋಟ್ಯಾಂತರ ಒಂದನೇ ನಂಬರ್ದಿರಲು ವೀರ ಕರೆಟೆ ವಿಕ್ರಮ ಕರೆಟೆ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದಿರಲು. ವಿಕ್ರಮ ಕರೆತ ವಿಕ್ರಮ ಕರೆತ ವಿಕ್ರಮ ಕರೆತ ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದಿರಲು 11.83, 11.83.